ಯುವ ಪ್ರೇಮಿಗಳಿಗೆ ಕಲ್ಯಾಣ ಭಾಗ್ಯ ಸಾಕ್ಷಿಯಾದ ದಲಿತ ಮುಖಂಡರು. ಸುಮಾರು ಎರಡು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದ ಒಂದೇ ಗ್ರಾಮದ ಯುವ ಪ್ರೇಮಿಗಳಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು, ಗ್ರಾಮದ ಹಿರಿಯರು ಮತ್ತು ದಲಿತ ಮುಖಂಡರ ಸಮ್ಮುಖದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಲ್ಲಗುಂಡ್ಲಹಳ್ಳಿಯ ಗ್ರಾಮದ ಆದರ್ಶ್ ಮತ್ತು ಅನುಪಮ ಪರಸ್ಪರ ಎರಡು ವರ್ಷಗಳಿಂದ ಪ್ರೀತಿಸುತ್ತಿದ್ದು, ಗ್ರಾಮದ ಹಿರಿಯರು ರಾಜಿ ಪಂಚಾಯಿತಿ ನಡೆಸಿ ಯುವ ಜೋಡಿಗೆ ವಿವಾಹ ಭಾಗ್ಯ ಕಲ್ಪಿಸಿ ಶುಭ ಕೋರಿದ್ದಾರೆ.
ನನ್ನ ಹೆಸರು ಅನುಪಮ. ಎರಡು ವರ್ಷದಿಂದ ಲವ್ ಮಾಡ್ತಿದ್ದೀವಿ. ಈಗ ನಾವಿಬ್ಬರು ಇಷ್ಟಪಟ್ಟೆ ಮದುವೆ ಮಾಡ್ಕೊತಾ ಇದ್ದೀವಿ.
ನಿಮ್ಮ ವಯಸ್ಸು?
ಇಪ್ಪತ್ತು.
ಓದ್ತಾ ಇದೆಯಮ್ಮ?
ಹಾಂ, ಓದ್ತಾ ಇದ್ದೀನಿ.
ಏನು ಓದ್ತಾ ಇದ್ದೀರಿ?
Degree second year.
ಎಲ್ಲಿ?
K G F G F G C college.
ಎರಡು ವರ್ಷದಿಂದ ಲವ್, ಮ್ಯಾರೇಜ್ ಮಾಡ್ಕೊಂಡ್ವಿ.
ಎಷ್ಟು?
ರೆಡ್ಡಿಸ್.
ನಿಮ್ದು ಯಾವ ಊರು?
ಒಳ್ಳೆ.
ವರ್ಷಗಳಿಂದ ಪ್ರೀತಿ ಮಾಡಿ ಆ, ಅವ್ರ ಮನೆಯಲ್ಲಿ ಇವರಿಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ಅಡ್ಡಿಯಾಗಿರೋದ್ರಿಂದ ಪೊಲೀಸ್ ಠಾಣೆಗೆ ಬಂದು, ಪೊಲೀಸ್ ಠಾಣೆಯಲ್ಲಿ ಎಲ್ಲ ಇವರು ಮೇಜರ್ ಆಗಿರೋದ್ರಿಂದ ಇವತ್ತು ನಮ್ಮ ಸಂಘಟನೆ ಆಶ್ರಯದಲ್ಲಿ ಇವರಿಬ್ಬರು ಈ ದೇವಸ್ಥಾನ ಹತ್ರ ಮದುವೆ ಮಾಡಿಕೊಂಡು, ಅವರಿಬ್ಬರು ಒಪ್ಪಿಗೆ ಪ್ರಕಾರನೇ ಮದುವೆ ಮಾಡಿಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ನಾವು ಅವ್ರಿಗೆ ಆ, ಆಶ್ರಯ ಕೊಟ್ಟು ಅವ್ರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, ಅವರು ಇನ್ನೂ ಚೆನ್ನಾಗಿ ಬಾಳ್ಬೇಕು ಅಂತ ನಮ್ಮ ಒಂದು ಮಾತು.